ಓ ವಾಸ್ತುಗಿಲ್ಲ ಈ ಮನೆ, ಅದಕ್ಕೋಸ್ಕರ ಈ ತರ ಡಿಲೇ ಆಗ್ತಾ ಇದೆ, ಬರ ಅಮೌಂಟ್ ಬರ್ತಾ ಇಲ್ಲ, ಆಳುಗಳು ಚೇಂಜ್ ಆಗ್ತಾ ಇದ್ದಾರೆ, ಓಡೋಗ್ತಾ ಇದ್ದಾರೆ, ಹಂಗ ಆಳು ಆಳುಗಳು ಪಕ್ಕದಾಗಿರೋರು ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ ನಮಗೆ ನಾವು ಕಟ್ತಾ ಇರೋ ಮನೆಯಲ್ಲಿ ದೋಷ ಆಗಿದೆ ಅಂತ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ನಾವು ಮನೆ ಕಟ್ತಿರಲ್ವಾ, ಅದಲ್ಲ, ನಾವು ಮನೆ ವಾಸ ಇರ್ತಿರಲ್ವಾ, ಈಗ ಒಂದ್ ಮನೇಲಿ ವಾಸ ಇರ್ತೀರಿ, ಬೇರೆ ಕಡೆ ಮನೆ ಕಟ್ತಾ ಇರ್ತೀರಿ. ನಾವು ವಾಸ ಇರೋ ಮನೆಯಲ್ಲಿ ಉತ್ತರ ಬ್ಲಾಕ್ ಆಯ್ತು ಅಂದ್ರೆ ನಿಮ್ಗೆ ಮನೆ ಕಟ್ಟ ಯೋಗ ಇರಲ್ಲ. ನಿಮ್ಮ ಹತ್ರ ಎಷ್ಟೇ ಕೋಟಿ ರೂಪಾಯಿ ದುಡ್ಡಿದ್ರು ಒಂದ್ ಮನೆ ಕಟ್ಟಕ್ಕೆ ಅದ್ ಬಿಡಲ್ಲ. ಆದ್ರೂ ಉತ್ತರ ವಾಯುವ್ಯ ಕೂತಿರೋದ್ರಿಂದ ಒಂದ್ ಕೋಟ್ ಪೇಂಟ್ ಆಗಿರೋಂಥ ಮನೆ ಈಗಲೂ ಹಾಗೆ ನಿಂತಿದೆ. ಏನ್ ಮಾಡಿದ್ರು ಅದು ಗೃಹ ಪ್ರವೇಶ ಮಾಡಕ್ ಆಗ್ತಾ ಇಲ್ಲ. ನೀವು ಮನೆ ಸೆಲೆಕ್ಟ್ ಮಾಡೋವಾಗ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನೆಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ಬಂದಿದ್ದೀನಿ. ಮನೆ ಕಟ್ಟೋರಿಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ ಇದು. ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ, ನಿಮ್ಮ ರಿಲೇಟಿವ್ ಅಲ್ಲಿ ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ನಾವು ನಮ್ಮ ನಾವೇ ಇರ್ಬೋದು, ನಾವು ರಸ್ತೆಯಲ್ಲಿ ಓಡಾಡ್ತಾ ಬರ್ತಾ ಇದ್ರೆ ಸುಮಾರು ಮನೆಗಳು ಅರ್ಧಕ್ಕೆ ನಿಂತೋಗಿರುತ್ತೆ. ಅದು ಎರಡು ವರ್ಷ ಆಗಿರ್ಬೋದು, ಕೆಲವೊಂದು ಎಂಟು ವರ್ಷ ಆಗಿರುತ್ತೆ, ಕೆಲವು ಇಪ್ಪತ್ತು ವರ್ಷ ಆಗಿರೋ ಮನೆಗಳು ನಿಂತೋಗಿರೋದು ಇದ್ದಾವೆ. ಕಾರಣಗಳನ್ನ ಹುಡುಕ್ತಾ ಹೋದಾಗ ಅದರಲ್ಲಿ ಏನೇನು ತಪ್ಪಾಗಿರುತ್ತೆ, ನಾನು ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಸರ್ವೀಸಲ್ಲಿ ಅನುಭವದಲ್ಲಿ ನಾನು ಪ್ರತಿಯೊಂದು ಸೈಟ್ ವಿಸಿಟಿಂಗ್ ಹೋದಾಗ ಅದು ತುಂಬ ಚಿಕ್ಕದಾಗಿರುತ್ತೆ ಏನೋ ಕಾರಣ, ಆದರೆ ಅವ್ರಿಗೆ ಅದು ಗೊತ್ತಿರಲ್ಲ. ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಏಯ್ಟಿ ಪರ್ಸೆಂಟ್ ಕೆಲಸ ಆದಮೇಲೆ ಮನೆ ತುಂಬ ನಿಂತೋಗಿರೋ ಇದ್ದಾವೆ. ಅದೆಲ್ಲ ಸಣ್ಣ ಪುಟ್ಟ ವಿಷಯಗಳು. ನಾನು ಮುಂಚೆನೂ ವಿಡಿಯೋ ಮಾಡಿದ್ದೀನಿ. ಆ ಮನೆಗೆ ಹೋಗಿ ಆ ಮನೇಲಿ ಏನು ದೋಷ ಆಗಿತ್ತೋ ಆ ಮನೆ ಓನರ್ ಕೈಯಲ್ಲೂ ನಾನು ಮಾತಾಡ್ಸಿದ್ದೀನಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಿಂತ್ಕೊಂಡಿದ್ದಂಥ ಮನೆ ಅದು ಸಣ್ಣ ಪ ಪರಿಹಾರ, ಅದು ನಿಮ್ಗೆ ಗೊತ್ತೇ ಇರಲ್ಲ, ಅದು ನೀವೇ ಮಾಡ್ಬೋದು. ಏನು ಅದಕ್ಕೆ ಗಾರೆ ಮೇಸ್ತ್ರಿನೇ ಬೇಕು, ಆಳುಗಳೇ ಬೇಕು ಅಂತಲ್ಲ. ಸಣ್ಣ ಸಣ್ಣ ಪರಿಹಾರಗಳಿರ್ತವೆ, ಅದನ್ನ ಮಾಡ್ಕೊಂಬಿಟ್ರೆ ಮನೆ ಕೆಲಸ ಸ್ಟಾರ್ಟ್ ಆಗಿಬಿಡ್ತದೆ. ಯಾರು ಮನೆ ಕೆಲಸ ಮನೆ ಕಟ್ಟೋವಾಗ ಮನೆ ಕೆಲಸ ಸ್ಲೋ ಆಗುತ್ತೋ ಅವಾಗ ಎಚ್ಚೆತ್ಕೊಂಡ್ಬಿಡತ್ತೆ ನಾವು. ಓ ವಾಸ್ತುಗಿಲ್ಲ ಈ ಮನೆ, ಅದಕ್ಕೋಸ್ಕರ ಈ ಥರ ಡಿಲೇ ಆಗ್ತಾ ಇದೆ, ಬರ ಅಮೌಂಟ್ ಬರ್ತಾ ಇಲ್ಲ, ಆಳುಗಳು ಚೇಂಜ್ ಆಗ್ತಾ ಇದ್ದಾರೆ, ಓಡೋಗ್ತಾ ಇದ್ದಾರೆ, ಹಂಗೆ ಆಳು ಆಳುಗಳು ಪಕ್ಕದಾಗಿರೋರು ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ ನಮಗೆ ನಾವು ಕಟ್ತಾ ಇರೋ ಮನೆಯಲ್ಲಿ ದೋಷ ಆಗಿದೆ ಅಂತ. ಇನ್ನು ಕೆಲವರು ಕಟ್ಬಿಡ್ತೀರ, ಅವಾಗ ಏನಾಗುತ್ತೆ ಅಂದರೆ ನೀವು ಹುಟ್ಟಿರೋ ಟೈಮಿಂಗ್ಸ್ ಪ್ರಕಾರ ರಾಜಯೋಗ ಇರುತ್ತೆ, ಗುರುಬಲ ಇರುತ್ತೆ. ಅವಾಗ ನಾವು ಏನು ಮಾಡಿದ್ರು ನಡೀತಾ ಇರ್ತದೆ. ಗುರುಬಲ ಮುಗಿದ ಮೇಲೆ ಅವಾಗ ಬರ್ತೀರ, ಸರ್ ಮನೆ ಕಟ್ಟಿ ಎರಡು ವರ್ಷ ಆಯಿತು ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಆದರೆ ಮನೆ ಗುರುಬಲ ಇದ್ದಿದ್ದವ್ರು ಮನೆ ಕಟ್ತಾ ಇರ್ತಾರಲ್ವ, ಅವರು ವಾಸ್ತು ಪ್ರಾಬ್ಲಮ್ ಆಯಿತು ಅಂದರೆ ಇಮ್ಮಿಡಿಯೇಟ್ಲಿ ಸ್ಲೋ ಆಗುತ್ತೆ. ಅದು ಏನಕ್ಕಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ನೀವು ಆ ತಪ್ಪನ್ನು ಮಾಡ್ತೀರಾ, ಕರೆಕ್ಟಾಗಿ ನಾವು ಏನು ಮನೆ ಇಂಥ ಡೇಟ್ಗೆ ಗೃಹ ಪ್ರವೇಶ ಮಾಡಬೇಕು ಅಂತಿರ್ತೀರ, ಇದನ್ನು ಬಳಸ್ಕೊಂಡು ಆ ಡೇಟಲ್ಲಿ ಗೃಹ ಪ್ರವೇಶ ಮಾಡಿ ಚೆನ್ನಾಗಿರಿ ಅಂತ ಹೇಳ್ತಾ ಇರ್ತೀನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇದು ನಮಗೆ ಬಾಕ್ಸ್ ಥರ ಇರಬೇಕು, ಇಲ್ಲಾಂದ್ರೆ ರೆಕ್ಟಾಂಗಲ್ ಇರಬೇಕು. ಅದು ಮನೆ ಆದರೂ ಸರಿ, ಸೈಟ್ ಆದರೂ ಸರಿ. ಕೆಲವ್ರು ಏನು ಮಾಡ್ತಾರೆ, ಈಶಾನ್ಯದಲ್ಲಿ ಕಟ್ಟಾಕ್ಬಿಟ್ಟಿರುತ್ತೆ ಕಾಂಪೌಂಡು. ಕಾಂಪೌಂಡ್ ಹಾಕೋವಾಗ ಅದೇನಾಗ್ತದೆ ಅಂದರೆ ಪಕ್ಕದವ್ರು ಮೊದಲು ಮನೆ ಕಟ್ಕೊಂಡ್ಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ನಮ್ಮ ದೇವಮೂಲೆ ಬೆಳಿಬೇಕು ಅಂತ ಎರಡು ಇಂಚು ಉದ್ದ ಮಾಡಿದಾಗ ನಮ್ದು ಯಾವ್ದ್ಯಾವ್ದೋ ಮೂಲೆಗಳು ಕಟ್ಟಾಗ್ತಾ ಇರ್ತದೆ. ಯಾವುದೇ ಕಾರಣಕ್ಕೂ ನೋಡ್ರಿ, ಇದು ನಾವು ಒಂದು ಕಾಂಪೌಂಡ್ ಮಾಡಿದಾಗ ಇದು ಈಕ್ವಲ್ ಇರಬೇಕು. ಅಂದರೆ ಈಗ ವಾಯುವ್ಯದಿಂದ ಮನೆ ವಾಯುವ್ಯದಿಂದ ಕಾಂಪೌಂಡ್ ವಾಯುವ್ಯಕ್ಕೆ ನಮಗೆ ಇವಾಗ ಸಪೋಸ್ ಮೂರು ಅಡಿ ಇದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಮೂರು ಅಡಿ ಇರಬೇಕು. ಇಲ್ಲಿ ಚಿಕ್ಕದಾಗ್ಬಿಟ್ಟಿರುತ್ತೆ, ಇಲ್ಲಿ ದೊಡ್ಡದಾಗ್ಬಿಟ್ಟಿರ್ತದೆ. ಅವಾಗ ಏನಾಗ್ತದೆ, ಈಶಾನ್ಯ ಕಟ್ಟಾಗ್ತದೆ. ಅದೇ ರೀತಿ ಕಾಂಪೌಂಡ್ ಹಾಕುವಾಗ ಅಗ್ನಿಮೂಲೆ ಹುಷಾರಾಗಿ ನೋಡ್ಕೊಬೇಕು. ನಮ್ಗೆ ಹಿಂಗೆ ಬಂದಾಗ ಇಲ್ಲಿ ಮೂರು ಅಡಿ ಇದ್ರೆ ಇಲ್ಲಿ ಮೂರು ಕಾಲಡಿ ಇರ್ತದೆ. ಅಗ್ನಿಮೂಲೆ ಮೂರಡಿ ಪೂರ್ವಕ್ಕೆ ಬೆಳೆದು ಬಿಡ್ತದೆ. ಅವಾಗ ಏನಾಗ್ತದೆ, ಈಶಾನ್ಯ ಕಟ್ಟಾಗ್ತದೆ. ಇದು ಮೇಸ್ತ್ರಿ ಮಾಡೋ ತಪ್ಪಿದ್ರೂ ಇರ್ಬೋದು, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ ವಾಸ್ತು ಅಂದ್ರೆ ಏನು ಅಂತ. ಅವ್ನು ನೀಟಾಗಿ ದಾರಕ್ಕೆ ಹಾಕೊಂತಾರೆ, ಹಾಕೊಂಡು ಮಾಡ್ಬಿಡ್ತಾನೆ. ನಾವು ಅವಾಗ ಏನು ಮಾಡಬೇಕು, ಈ ಪೂರ್ವ ಈಶಾನ್ಯದಿಂದ ಇಲ್ಲಿ ಕಾಂಪೌಂಡ್ಗೆ ನಾವು ಟೇಪ್ ಇಟ್ಟಿದ್ರೆ ಅದು ಎಷ್ಟಾದ್ರೂ ಬರಲಿ, ಎರಡು ಅಡಿ ಬರಲಿ, ಮೂರು ಅಡಿ ಬರಲಿ, ಹತ್ತು ಅಡಿ ಬರಲಿ, ಇದು ಅಷ್ಟೇ ಬರಬೇಕು. ಇದು ಆಚೆ ಹೋದಾಗ ಏನಾಗ್ತದೆ, ನಮಗೆ ಮನೆ ಕೆಲಸ ಸ್ಲೋ ಆಗ್ತಾ ಇರ್ತದೆ. ನೀವು ಅದು ಗಮನನೇ ಕೊಡಲ್ಲ, ಏನಕ್ಕೋ ಸ್ಲೋ ಆಗ್ತಾ ಇದೆ, ನನಗೆ ಯಾವ್ದೋ ಅಮೌಂಟ್ ಬರಬೇಕು, ಬರ್ತಾ ಇಲ್ಲ, ನಾನಾ ಕಾರಣಗಳಿರ್ತಾವೆ ನಮ್ಮವು. ಆದರೆ ನಿಮ್ಮ ಮನೆ ಈಶಾನ್ಯ ಕಟ್ಟಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮನೆ ಕೆಲಸ ನಿಲ್ಲಲ್ಲ. ಕೆಲವರು ಈಶಾನ್ಯ ಮೂಲೆನೇ ಕಟ್ ಮಾಡ್ಕೊಂಡ್ಬಿಡ್ತೀರ ಕಾರ್ ಪಾರ್ಕಿಂಗೋಸ್ಕರ. ಇವೆಲ್ಲ ಏನಾಗುತ್ತದೆ ಅಂದರೆ ಮನೆ ಕೆಲಸ ಸ್ಲೋ ಆಗ್ತಾ ಇರ್ತದೆ, ನಿಮ್ ಗಮನಕ್ಕೆ ಬಂದಿರಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವೇ ಚೆಕ್ ಮಾಡಬೇಕು. ಇಲ್ಲಿಂದ ಇಲ್ಲಿ ಟೇಪ್ ಹಿಡಿಬೇಕು, ಇದು ಟೇಪ್ ಹಿಡಿಬೇಕು, ಈಶಾನ್ಯ ವಾಯುವ್ಯ ಎಲ್ಲ ಕಡೆ ಟೇಪ್ ಹಿಡಿತಾ ಇರಬೇಕು. ಮೇಸ್ತ್ರಿ ಕೈ ಟೇಪ್ ಹಿಡಿಸೋರು ಏನಾಗ್ತದೆ ಅಂದರೆ ಅವ್ರು ಒಂದು ಇಂಚು ಎರಡು ಇಂಚು ವೇರಿ ಇದ್ದಾಗ ಅವ್ನು ಹೇಳಕ್ ಹೋಗಲ್ಲ. ಆದರೆ ಕಾಂಪೌಂಡ್ ಎಲ್ಲ ತೆಗಿಬೇಕಾಗ್ತದೆ ಅಂತ ಅವ್ನ ಗಮನದಲ್ಲಿರ್ತದೆ. ನಮಗೇನು ಬಾಳಿ ಬದುಕೋದು, ಬೇಕಾದ್ರೆ ಕಾಂಪೌಂಡ್ ತೆಗೆದ್ಬಿಟ್ಟು ಮಾಡ್ಕೊಬೋದು, ಬಟ್ ನಿಮಗೆ ಅದು ಕಾರಣ ಗೊತ್ತೇ ಇರಲ್ಲ, ಅಗ್ನಿಮೂಲೆ ಬೆಳೆದಿದೆ, ವಾಯುವ್ಯ ಬೆಳೆದಿದೆ ಅಂತ. ಇದನ್ನ ನೀವೇ ಟೇಪ್ ಹಿಡಿದು ನೋಡ್ತಾ ಇರಬೇಕು. ಒಂದೊಂದು ಹಂತದಲ್ಲೂ ಪಿಂತ್ ಲೆವೆಲ್ಗೆ ಬಂದಾಗ, ಕಾಲಂ ಬಾಕ್ಸ್ ರೈಸ್ ಆದಾಗ, ಮೋಲ್ಡ್ ಹಾಕಿದಾಗ, ಮೋಲ್ಡ್ ಸಜ್ಜೆ ಆಚೆ ತಳ್ತಾರೆ, ಅದು ಅಷ್ಟೇ, ಇದು ಆಚೆ ಹೋಗಿರುತ್ತೆ, ಇದು ಒಳಗಡೆ ಬಂದ್ಬಿಟ್ಟಿರುತ್ತೆ. ಇವೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಕರ್ಮಗಳ ಅನುಸಾರವಾಗಿ ಅವು ತೊಂದರೆ ಕೊಡ್ತಾ ಇರ್ತದೆ. ಹಾಗಾಗಿ ಪ್ರತಿ ಹಂತದಲ್ಲೂ ನಾವೇ ಟೇಪ್ ಹಿಡಿದು ನೋಡಬೇಕು. ಇನ್ನು ಯಾವ ಕಾರಣಕ್ಕೆ ಮನೆ ಕೆಲಸ ಸ್ಲೋ ಆಗುತ್ತೆ ಅಂದ್ರೆ, ಈ ಗ್ರೌಂಡ್ ಫ್ಲೋರಲ್ಲಿ ಮೆಟ್ಲು ಇಟ್ಕೊಂಡ್ಬಿಡ್ತೀವಿ ನಾವು ಈಶಾನ್ಯ ಮೂಲೆಯಲ್ಲಿ ಇಂದ ಮೇಲೆ ಹೋಗೋದಕ್ಕೆ. ಅದು ಪಾರ್ಕಿಂಗ್ ಮಾಡ್ಬಿಟ್ಟು ಮೆಟ್ಲು ಇಟ್ಕೊಂಡಾಗ ಏನಾಗ್ತದೆ, ನಮಗೆ ಈಶಾನ್ಯ ಭಾರ ಬೀಳ್ತದೆ. ಈಶಾನ್ಯ ಭಾರ ಬಿದ್ದಾಗ ಮನೆ ಕೆಲಸ ಸ್ಲೋ ಆಗ್ತದೆ. ಮನೆ ಯಜಮಾನಕ್ಕೆ ಮನೆ ಕಟ್ಟಿಸೋದಕ್ಕೆ ಗಮನನೇ ಬರಲ್ಲ ಈಶಾನ್ಯದಲ್ಲಿ ಮೆಟ್ಲು ಬಂದಾಗ. ಅದಾದ್ಮೇಲೆ ಇನ್ನೇನಾಗ್ತದೆ, ಈಶಾನ್ಯದಲ್ಲಿ ತೊಗೊಂಬಂದು ಇಟ್ಕೆ ಇಳಿಸೋದು, ಮರಳು ಹಾಕೋದು, ಭಾರ ಹಾಕೋದು. ನೀವೇನಾದ್ರೂ ಇಟ್ಕೊಳ್ಳಿ, ಯಾವಾಗ ಈಶಾನ್ಯದಲ್ಲಿ ಭಾರ ಹಾಕ್ತೀರಾ ಆವಾಗ ನಮಗೆ ಮನೆ ಕೆಲಸ ಸ್ಲೋ ಆಗ್ತದೆ. ಮತ್ತೆ ಈಶಾನ್ಯದಲ್ಲಿ ಲೇಬರ್ ಶೆಡ್ಡು ಅಥವಾ ಸಿಮೆಂಟ್ ಇಡೋದಕ್ಕೆ ಯಾವಾಗ ನಾವು ಒಂದು ರೂಮ್ ಮಾಡ್ತೀರಿ ಆವಾಗ ನಮಗೆ ಮನೆ ಕೆಲಸ ಕಡಿಮೆ ಆಗ್ತದೆ. ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ನಾವು ಮನೆ ಕಟ್ಟುವಾಗ ಉತ್ತರನ ಮುಚ್ಚೋದು. ಉತ್ತರ ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದ್ರೂ ಅಷ್ಟೇ ನಮಗೆ ಫೈನಾನ್ಸ್ ಸಪೋರ್ಟ್ ಮಾಡಲ್ಲ.
ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ನಾವು ಮನೆ ಕಟ್ತಿರಲ್ವಾ, ಅದಲ್ಲ, ನಾವು ಮನೆ ವಾಸ ಇರ್ತಿರಲ್ವಾ, ಈಗ ಒಂದು ಮನೇಲಿ ವಾಸ ಇರ್ತೀರಿ, ಬೇರೆ ಕಡೆ ಮನೆ ಕಟ್ತಾ ಇರ್ತೀರಿ. ನಾವು ವಾಸ ಇರೋ ಮನೆಯಲ್ಲಿ ಉತ್ತರ ಬ್ಲಾಕ್ ಆಯಿತು ಅಂದರೆ ನಿಮಗೆ ಮನೆ ಕಟ್ಟೋ ಯೋಗ ಇರಲ್ಲ. ನಿಮ್ಮ ಹತ್ರ ಎಷ್ಟೇ ಕೋಟಿ ರೂಪಾಯಿ ದುಡ್ಡಿದ್ರು ಒಂದು ಮನೆ ಕಟ್ಟಕ್ಕೆ ಅದು ಬಿಡಲ್ಲ. ಏನಕ್ಕೆ ಅಂದರೆ ಇಲ್ಲಿ ದೋಷ ಆಗ್ತಾ ಇರ್ತದೆ. ಇಲ್ಲಿ ದೋಷ ಆದಾಗ ನಮಗದು ಮನೆ ಕಟ್ಟಕ್ಕೆ ಬಿಡಲ್ಲ. ಇದಾದ್ಮೇಲೆ ಮತ್ತೆ ಇನ್ನೇನ ದೋಷ ಆದರೆ ನಮಗೆ ಮನೆ ಕೆಲಸ ಸ್ಲೋ ಆಗುತ್ತೆ ಅಂದರೆ ಕಾರ್ನರ್ಗಳಲ್ಲಿ ಲಿಫ್ಟ್ ಬರೋದು, ಅದು ಈಶಾನ್ಯ ಇರ್ಬೋದು, ಆಗ್ನೇಯ, ನೈಋತ್ಯ ಅಥವಾ ವಾಯುವ್ಯ. ಈ ಕಾರ್ನರ್ಗಳಲ್ಲಿ ನಮ್ಮ ಲಿಫ್ಟ್ ಮಾಡಿದಾಗ ಏನಾಗ್ತದೆ, ಅಲ್ಲಿ ಹೋಲ್ ಆಗ್ತದೆ. ಕೆಲವು ಕಡೆ ಹೋಲ್ ಆಗ್ಬೋದು, ಕೆಲವು ಕಡೆ ಆಗಬಾರ್ದು. ಅವಾಗೂ ನಮಗೆ ಮನೆ ಕೆಲಸ ಸ್ಲೋ ಆಗ್ತಾ ಬರ್ತದೆ. ಇನ್ನು ಕೆಲವೊಂದು ವಿಷಯದಲ್ಲಿ ನಾವು ಸೈಟ್ ವಿಸಿಟಿಂಗ್ ಹೋದಾಗ ಯಾವ್ಯಾವ ಥರ ನಮಗೆ ಚಾಲೆಂಜ್ ಬರುತ್ತಪ್ಪ ಅಂದರೆ, ನೋಡ್ರಿ, ಪೂರ್ವ ಆಗ್ನೇಯದಲ್ಲಿ ರೋಡು ಇಟ್ಟು ರೋಡ್ ಕೂತಿರೋದು, ಅಥವಾ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತಿದ್ದಾಗ ನಮ್ಮ ಹತ್ರ ಇರೋ ಅಮೌಂಟ್ ಎಲ್ಲ ಖಾಲಿ ಮಾಡಿಸಿದಾದ್ಮೇಲೆ ಏಯ್ಟಿ ಪರ್ಸೆಂಟ್ ಏನು ಪ್ಲಾಸ್ಟಿಂಗ್ ಆಗೋ ಟೈಮಲ್ಲಿ ಕೆಲಸ ನಿಂತ್ಕೊಳೋದು. ನಾವು ಸೈಟ್ ಸೆಲೆಕ್ಟ್ ಮಾಡಬೇಕಾದ್ರೆ ಅದನ್ನೆಲ್ಲ ನೋಡ್ಕೊಬೇಕು. ನಾನು ನಿನ್ನೆ ಒಂದು ವಿಸಿಟ್ ಹೋಗಿದ್ದೆ ಮಾಲೂರ್ ಹತ್ರ, ಅವ್ರು ಹೇಳ್ತಿದ್ರು, ಸರ್ ಅದು ನಾವು ಮನೆ ಕಟ್ಟಿದ್ಮೇಲೆ ಉತ್ತರ ವಾಯುವ್ಯದಲ್ಲಿ ಕೂತು ಆಮೇಲೆ ಬಂದಿದ್ದು ಸರ್ ಅಂತ. ಅದು ನಮ್ಮ ಕರ್ಮ ಆ ರೀತಿ ಇರ್ತದೆ. ಅದಕ್ಕೆ ನಾವು ಸುತ್ತು ಖಾಲಿ ಜಾಗ ಇದ್ದಾಗ ನಮಗೆ ಮನೆ ಪ್ಲ್ಯಾನ್ ಕೊಡೋದಕ್ಕೆ ಭಯ ಆಗ್ತಾ ಇರ್ತದೆ, ನಾಳೆ ದಿನ ಎಲ್ಲಿ ಕೂತು ಬರ್ತದೆ ಅಂತ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೋಡಿ, ಕೂತು ಬಂತ ಇಷ್ಟಿಗೆ ಅವ್ರ ಮನೆಯಿಂದ ಜಾಗ ಇದೆ, ಕಾಂಪೌಂಡ್ ತೆಗ್ಸ್ಬಿಡಿ, ಇದು ಬೇಡ ನಮಗೆ ಇದು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮನೆ ಹಿಂದ್ಗಡೆ ಜಾಗ ಇತ್ತು, ನಾನು ಕಟ್ ಮಾಡಿಸ್ದೆ, ಓಕೆ. ಜಾಗ ಇದ್ದಿದ್ದವ್ರು ಏನು ಮಾಡಬೇಕು? ಹಾಗಾಗಿ ನೀವು ಮನೆ ಕಟ್ಟೋ ಜಾಗನ ಎಲ್ಲ ಬಗೆ ಬಗೆಯಲ್ಲೂ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕು. ಗೊತ್ತಿರೋರೊಬ್ರದ್ದು ಉತ್ತರ ವಾಯುವ್ಯ ರೋಡ್ ಕೂತು ಸೈಟ್ಗಿದೆ, ಅವರು ಒಂದು ಕಲ್ಚಪ್ಪಡಿ ಇರ್ತಕ್ಕಂಥ ಮನೇಲಿದ್ದಾರೆ. ಒಂದು ಪ್ರಾಪರ್ಟಿ ಮಾಡಿ ಅವರು ಮನೆ ಕೆಲಸ ಇಡ್ಸಿದ್ರು. ಅದೇನಾಯ್ತು ಅಂದರೆ ಒಂದು ಒಂದು ಕೋಟ್ ಪೇಂಟ್ ಆಗಿ ನಿಂತ್ಕೊಂತು. ಅದಾದಮೇಲೆ ಇನ್ನೊಂದು ಪ್ರಾಪರ್ಟಿ ಸೇಲ್ ಮಾಡಿದ್ರು. ಅವ್ರ ತಂದೆಗೆ ಆರೋಗ್ಯ ಸಮಸ್ಯೆ ಆಯಿತು, ಆ ದುಡ್ಡಲ್ಲಿ ಖಾಲಿ ಆಯಿತು. ಮತ್ತೆ ಇನ್ನೊಂದು ಪ್ರಾಪರ್ಟಿ ಸೇಲ್ ಮಾಡಿದ್ರು, ಅವ್ರ ಮನೇಲಿ ಹೆಣ್ಮಗುಗೊಂದು ಅಕ್ಕಗೆ ಒಂದು ಪ್ರಾಬ್ಲಮ್ ಆಯಿತು, ಆ ದುಡ್ಡೆಲ್ಲ ಅಲ್ಲಿ ಅಲ್ಲಿ ಖಾಲಿ ಆಯಿತು. ಟೋಟಲ್ ನಾಲ್ಕು ಪ್ರಾಪರ್ಟಿ ಅವ್ರೀಗ ಸೇಲ್ ಮಾಡಿದ್ದಾರೆ. ಆದರೂ ಉತ್ತರ ವಾಯುವ್ಯ ಕೂತಿರೋದ್ರಿಂದ ಒಂದು ಕೋಟ್ ಪೇಂಟ್ ಆಗಿರೋಂಥ ಮನೆ ಈಗಲೂ ಹಾಗೆ ನಿಂತಿದೆ. ಏನು ಮಾಡಿದ್ರು ಅದು ಗೃಹ ಪ್ರವೇಶ ಮಾಡೋಕ್ಕಾಗ್ತಾ ಇಲ್ಲ. ನೀವು ಮನೆ ಸೆಲೆಕ್ಟ್ ಮಾಡೋವಾಗ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಮತ್ತು ನಮಗೆ ಬೋರ್ವೆಲ್ಗಳು ನೋಡ್ರಿ, ಅಗ್ನಿಮೂಲೆ, ನೈಋತ್ಯ, ವಾಯುವ್ಯ, ಪಶ್ಚಿಮ, ದಕ್ಷಿಣದಲ್ಲಿದ್ದಾಗ ನಾನು ಆ ಸೈಟ್ ನನ್ನ ನನ್ನ ಹ್ಯಾಂಡ್ ಓವರ್ ತೊಗೊಳೋದೇ ಇಲ್ಲ. ಬೋರ್ ಮುಚ್ಚಿದ್ರೆ ಮಾತ್ರ ನಾನು ಈ ಈ ಸೈಟ್ನ ನನ್ನ ಜವಾಬ್ದಾರಿ ತೊಗೊತೀನಿ, ಇಲ್ಲಾಂದರೆ ನಾನು ತೊಗೊಳಲ್ಲ ಅಂತ ಹೇಳ್ತೀನಿ. ಈಶಾನ್ಯದಲ್ಲಿ ನೀರಿದ್ರೆ ಮಾತ್ರ ನೀವು ಬೋರ್ವೆಲ್ ತೊಗೊಳ್ಳಿ. ಸರ್ ಅಲ್ಲಿ ನೀರಿಲ್ಲ ನಾವೇನು ಮಾಡೋದಪ್ಪ ಅಂದರೆ, ನಾವೇ ಇಲ್ಲ ಅಂದರೆ ಏನು ಮಾಡೋಣ? ನಮ್ಮ ಫ್ಯಾಮಿಲಿಗೆ ನಾನು ಇಂಪಾರ್ಟೆಂಟ್, ನಾನು ಚೆನ್ನಾಗಿದ್ರೆ ಮಾತ್ರ ನನ್ನ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅನ್ನೋದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಇದು ಆದಮೇಲೆ ಈಗ ಲಾಸ್ಟ್ ವಿಡಿಯೋಗೆ ತುಂಬ ಕಮೆಂಟ್ಸ್ ಬಂದಿತ್ತು, ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನನ ಮಾಡೋಣ. ತುಂಬ ಜನ ಕ್ಯಾಲೆಂಡರ್ನ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿದ್ದೀರಿ. ನಿಮಗೂ ಅಷ್ಟೇ ಹೊಸ ವರ್ಷ ಒಳ್ಳೆಯದನ್ನು ತರಲಿ, ಆರೋಗ್ಯ, ಆಯುಷು, ಕೀರ್ತಿ, ನೆಮ್ಮದಿನ ಕೊಡಲಿ ಅಂತ ನಾನು ಕೇಳ್ಕೊಂತೀನಿ. ಅನ್ನೋರು ಮತ್ತು ಆಚಾರ್ ಆದಿತ್ಯ ಅನ್ನೋರು, ಸರ್ ನಿಮ್ಮ ವಿಡಿಯೋ ನೋಡಿ ನಾವು ತುಂಬ ವಾಸ್ತುನ ಕಲ್ತಿದ್ದೀರಿ ಅಂತ ಕಮೆಂಟ್ಸ್ ಮಾಡಿದ್ದೀರಾ.
ನಾನು ಹೇಳೋದು ಇಷ್ಟೇ, ನಿಮ್ಮ ನಿಮ್ಮ ಮನೇನ ನೀವು ನೋಡ್ಕೊಂಡಷ್ಟು ನಿಮ್ಮ ಫ್ರೆಂಡ್ ಮನೆಗೆ ಹೋದಾಗ ಇದು ಪುಟ್ಟದೊಂದು ಚೇಂಜ್ ಮಾಡಪ್ಪ ಅಂತ ನೀವು ತಿಳ್ಕೊಂಡ್ರೆ ನನಗೆ ಅದೇ ಒಳ್ಳೆ ರಿಸಲ್ಟ್ ಪಾಸಿಟಿವ್ ಬರ್ತದೆ. ನಿಮಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ನಾನು ಹೇಳೋದು ಇಷ್ಟೇ, ಪ್ರತಿಯೊಬ್ಬರಿಗೂ ಇದು ತಿಳಿದಿರಬೇಕು. ಆವಾಗ ನಾವು ನಮ್ಮ ನಮ್ಮ ಮನೆಗೆ ನಾವು ವರ್ಕೌಟ್ ಮಾಡಿ ಅದನ್ನು ಅಳವಡಿಸ್ಕೊಂಡಾಗ ನಮ್ಗೆ ಒಳ್ಳೆ ಪಾಸಿಟಿವ್ ಬರ್ತದೆ. ಡಿಂಪು ಅನ್ನೋರು ಸುಮಾರು ಸರಿ ಈ ಕಮೆಂಟ್ಸ್ನ ಕೇಳಿದ್ದಾರೆ, ಸರ್ ಈಚಲು ಮರ ಎಲ್ಲಿ ಹಾಕ್ಬೇಕು ಅಂತ. ನೋಡಿ, ನಾವು ತುಂಬ ಆಗರ್ಭ ಶ್ರೀಮಂತರಾಗಿರ್ತಕ್ಕಂಥ ದುಬೈಗೆ ಹೋದಾಗ ಏನಾಗ್ತದೆ ಅಂದರೆ ಅಲ್ಲೆಲ್ಲ ಈಚಲು ಮರ ಅಂದ್ರೆ ಫೇಮಸ್ಸು. ಈಚಲು ಮರ ಬಂದು ಅದನ್ನು ಲಕ್ಷ್ಮಿಗೆ ಹೋಲಿಸ್ತಾರೆ. ನಮಗೆ ಅದು ಮರ ಹೈಟ್ ಆಗೋದ್ರಿಂದ ದಕ್ಷಿಣ ಪಶ್ಚಿಮದಲ್ಲಿ ಎಲ್ಲಾದ್ರೂ ಈಚಲು ಮರನ ಬೆಳೆಸ್ಬೋದು. ಪ್ರಕಾಶ್ ಶೆಟ್ಟಿ ಅನ್ನೋರು ಪೂರ್ವ ಮಧ್ಯಭಾಗದಲ್ಲಿ ನಾವು ಟಾಯ್ಲೆಟ್ ಮಾಡಬಾರ್ದು ಅಂತ ಕೇಳಿದ್ದೀರಾ, ಖಂಡಿತವಾಗೂ ಮಾಡಬಾರ್ದು. ಇದಾದಮೇಲೆ ಮತ್ತೊಬ್ಬರು ಯಾವ ಪ್ರತಿ ವಿಡಿಯೋಕ್ಕೂ ಕಮೆಂಟ್ಸ್ ಆಗ್ತಾ ಇದ್ದಾರೆ, ಸರ್ ನೈಋತ್ಯದಲ್ಲಿ ನಮಗೆ ಒಲೆ ಉರಿದ್ರೆ ಏನಾಗುತ್ತೆ ಅಂತ. ಫಸ್ಟ್ ಏನಪ್ಪ ಅಂದರೆ ನೈಋತ್ಯದಲ್ಲಿ ಮನೆ ಯಜಮಾನರು ಮಲ್ಕೊಬೇಕು. ನೀವಲ್ಲಿ ಅಡುಗೆ ಮಾಡಿದಾಗ ಮನೆ ಯಜಮಾನರು ನೈಋತ್ಯದಿಂದ ಬೇರೆ ಕಡೆ ಬಂದಂಗಾಯ್ತು. ಇದಾದ್ಮೇಲೆ ಏನಾಗುತ್ತೆ ಅಂದರೆ ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿದ್ರೆ ನಮ್ಮ ಕೆಲಸಗಳೆಲ್ಲ ಈಸಿಯಾಗಿ ಆಗ್ತಾ ಇರ್ತದೆ. ಯಾವಾಗ ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿಯಲ್ವೋ ಆವಾಗ ನಮ್ಮ ಕೆಲಸ ಎಲ್ಲ ಅಂದರೆ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗ್ಬೋದೇ ಹೊರತು ಅಲ್ಲೂ ಪ್ರಮೋಷನ್ ಸಿಗಲ್ಲ, ಕೆಲ್ಸಕ್ಕೆ ಹೋಗ್ಬೋದೇ ಹೊರತು ಬಿಸ್ನೆಸ್ ಮಾಡೋದಕ್ಕಾಗಲ್ಲ. ದುರ್ಗಪ್ಪ ಅನ್ನೋರು, ಸರ್ ದಕ್ಷಿಣ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ರೆ ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರಲ್ವ ಸರ್, ಮತ್ತೆ ನೀವೇ ಇಲ್ಲಿ ಪ್ಲಾನಲ್ಲಿ ತೋರಿಸ್ತಾ ಇದ್ದೀರಾ ಅಂತ ತಿಳಿಸಿದ್ದೀರಾ. ದುರ್ಗಪ್ಪ ದುರ್ಗಪ್ಪನವರೇ, ನಾವು ಹೇಳ್ತಾ ಇರೋದು ಮನೆ ಒಳಗಡೆ ಬರ್ಬೋದು ಅಂತ, ಮನೆಯ ಹೊರಗಡೆ ಮನೆಯಿಂದ ಆಚೆ ಟಾಯ್ಲೆಟ್ ರೂಮು ದಕ್ಷಿಣದಲ್ಲಿ ಬರಬಾರ್ದು ಅಂತ ಹೇಳಿರೋದು. ತಪ್ಪಾಗಿ ತಿಳ್ಕೊಂಬೇಡಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸರಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಮನೆ ಕಟ್ತಾ ಇರೋರಿಗೆ, ಕಷ್ಟದಲ್ಲಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಅದನ್ನು ಅಳವಡಿಸ್ಕೊಂಡ್ರೆ ಅದು ಅವ್ರು ತುಂಬ ಚೆನ್ನಾಗಾದರೆ ಅದು ರಿಸಲ್ಟ್ ನಿಮಗೂ ಬರುತ್ತೆ, ನನಗೂ ಬರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.